Good morning, welcome back to my channel Shylu vlogs. ಇವತ್ತು ನನಗೆ ರಾಯಲ್ ಮಾರ್ಟಲ್ಲಿ ಒಂದು ಶೂಟ್ ಇತ್ತು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಪಾಪುನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸುನೀಲ್ ಬೈಕಲ್ಲಿ ಬರ್ತಿದ್ದಾರೆ, ನಾವು ಕ್ಯಾಬ್ ಬುಕ್ ಮಾಡಿದ್ವಿ. ಸೊ ರಾಯಲ್ ಮಾರ್ಟಲ್ಲಿ ಸ್ವಲ್ಪ ಟೈಮ್ ಆಯಿತು ಅಂತ ಹೇಳ್ಬೋದು. ಬಟ್ ಮಮ್ಮಿ ಪಾಪನೆಲ್ಲ ನೋಡಿಕೊಂಡ್ರೆ, ಅವನ್ನ ಮನೇಲಿ ಬಿಟ್ಬಿಟ್ಟು ಹೋಗೋಣ ಅಂತಂದರೆ, ಅವನು ಮಲಗಿದ್ದೆದ್ದ ಅಂತಂದರೆ ಅವ್ನಿಗೆ ಫೀಡ್ ಮಾಡಿಸ್ಲೇಬೇಕು. ಅದು ಮಲಗಿ 10 ಮಿನಿಟ್ಸ್ ಬಿಟ್ಟಿದ್ರು ಅವ್ನಿಗೆ ಫೀಡ್ ಮಾಡಿಸ್ಬೇಕು. ಅದಕ್ಕೆ ಕರ್ಕೊಂಡೋದ್ವಿ.
1 rupee, 1 rupee, 1 rupee, 1 ರುಪಿಗೆ ಇಷ್ಟೇ ಎಲ್ಲ ಬೇಜಾನ್ ಆಫರ್ಗಳನ್ನ ಕೊಟ್ಟಿದ್ದಾರೆ. ಜಸ್ಟ್ 1499 ಅಷ್ಟೇ. ಬಕೆಟ್ ಎಲ್ಲ ಏನಕ್ಕೆ ತಗೋತಾ ಇದೀನಿ ಅಂತ ನೋಡ್ತಿದ್ದೀರಾ? ಇಷ್ಟೇ ಎಲ್ಲ, ಇಷ್ಟನ್ನೆಲ್ಲ ಬರೀ 1 ರೂಪಾಯಿ ಕೊಡ್ತಾ ಇದ್ದಾರೆ.
ಹಾಗೆ ಮಧ್ಯಾಹ್ನ 1:30 ಆಗೇ ಹೋಯಿತು. ಅಲ್ಲೇ ಉಡುಪಿ ಹೋಟೆಲ್ ಇದೆ ಅಲ್ವಾ, ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ವೆಜ್ಜೆಲ್ಲ. ಇಲ್ಲೇನೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮಶ್ರೂಮ್ ಕಡಾಯಿ ತೊಗೊಂಡ್ವಿ ಮತ್ತು ಬಟರ್ ನಾನ್ನ ತೊಗೊಂಡ್ವಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಸೂಪರ್ ಆಗಿತ್ತು. ಅಪ್ಪ ಮಗ ಇಬ್ರು ಎಂಜಾಯ್ ಮಾಡಿಕೊಂಡು ತಿನ್ನೋಕೆ ರೆಡಿಯಾಗಿದ್ದಾರೆ. ಸುನಿಲ್ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ರು. ನಾನು ಪಾಪನ ಕರ್ಕೊಂಡಿದ್ದೆ, ಅವ್ನಿಗೆ ಫೀಡ್ ಮಾಡಿಸಿದ್ದೆ. ಸೊ ಅವ್ನು ಹಂಗೆ ಮಲಗಿದ್ದ ಅಂತ ಅಂದ್ಬಿಟ್ಟು ನಾನು ನನ್ನ ತೊಡೆ ಮೇಲೇ ಮಲಗಿಸ್ಕೊಂಡಿದ್ದೆ. ಏನೋ ಒಂಥರ ಚೆನ್ನಾಗಿತ್ತು. ಎಲ್ಲರೂ ಬಂದ್ವಿ. ಸುನಿಲ್ ಜೊತೆ ವೀಡಿಯೋ ಮಾಡೋದು ಅಂತಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಹೊರಗಡೆ ಎಲ್ಲ. ಬಟ್ ಇದನ್ನೆಲ್ಲ ಮಿಸ್ ಮಾಡ್ಕೋತೀನಿ. ಅವರು ಡ್ಯೂಟಿಗೆ ಹೋದ್ಮೇಲೆ ನಾನು ಒಬ್ಬಳೇ ಹೋಗಬೇಕು, ಇಲ್ಲ ಅಂದರೆ ಕಪಲ್ಸ್ ಶೂಟ್ ಮಾಡಿದ್ರೆ ಚೆಂದ. ಅಂದರೆ ಎಲ್ಲರೂ ಅವ್ರ ಹಸ್ಬೆಂಡನ್ನ ಕರ್ಕೊಂಡು ಹೋಗ್ತಾರೆ, ನಾನು ಒಬ್ಬಳೇ ಮಮ್ಮಿ ಜೊತೆ ಹೋಗ್ತೀನಿ. ಬಟ್ ಸಮ್ಟೈಮ್ ಫೀಲ್ ಆಗುತ್ತೆ. ಆದರೆ ಇನ್ನೇನು ಮುಗಿತಾ ಬಂತಲ್ಲ ಅಂತ ಖುಷಿನೂ ಇದೆ ನನಗೆ. ಇವಾಗ ಜ್ಯೂಸ್ ತೊಗೊಂಡು ಇಬ್ಬರು ಕುಡಿತಾ ಇದ್ದಾರೆ. ನಾನು ಕುಡಿಯೋಂಗಿಲ್ಲ ಅಂತ ಅಂದ್ಬಿಟ್ಟು ನಾನೇನು ಕುಡಿಲಿಲ್ಲ. ಅವರಿಬ್ರದ್ದು ಹಾಗೆ ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿ ಅನ್ನಿಸ್ತು. ಇವಾಗ ವಾಪಸ್ ಮನೆ ಕಡೆ ಹೊರಟ್ವಿ.
ಎಸ್, ಇವಾಗ ನಾನು ಸ್ವಲ್ಪ ಹೊರಗಡೆ ಹೋಗಬೇಕು, ರೆಡಿ ಆಗಬೇಕು. ಬಟ್ ನನಗೆ ಫೋರ್ ಹೆಡ್ ಆಗಿರ್ಬೋದು, ಫೇಶಿಯಲ್ಸ್ ಹೇರ್ ಮತ್ತು ಅಪ್ಪರ್ ಲಿಪ್ಸ್ ಸ್ವಲ್ಪ ಸ್ವಲ್ಪ ಇದೆ. ಇವಾಗ ಸಲೂನ್ಗೆ ಹೋಗೋಷ್ಟು ಟೈಮ್ ಅಂತೂ ಇಲ್ಲ. ಬಟ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇದಕ್ಕೆ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ, ಬನ್ನಿ ಏನು ಅಂತ ನೋಡೋಣ.
ನಾನಿವಾಗ ನಿಮಗೆ ಅಗೋರ ಅವರ ಹೇರ್ ರಿಮೂವರ್ನ ತೋರ್ಸೋದಕ್ಕೆ ಹೊರಟಿದ್ದೀನಿ. ಬನ್ನಿ ಇವಾಗ ಓಪನ್ ಮಾಡೋಣ, ಹೇಗಿದೆ ಅಂತ ನೋಡೋಣ. ಇವಾಗ ನೀವು ನೋಡ್ತಾ ಇರ್ಬೋದು, ಫಸ್ಟ್ ಓಪನ್ ಮಾಡಿದ್ವಿ ಅಂತಂದರೆ ನಿಮಗೆ ಒಂದು ವಾರಂಟಿ ಕಾರ್ಡ್ ಇರುತ್ತೆ. ಸೊ ಇದರಲ್ಲಿ ನೀವು ಎಲ್ಲ ನೋಡ್ಕೋಬೋದು ಏನೇನೆಲ್ಲ ಇದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಒಂದು ಮ್ಯಾನ್ಯುವಲ್ನ ಕೊಟ್ಟಿರ್ತಾರೆ. ಮ್ಯಾನ್ಯುವಲಲ್ಲಿ ಏನೇನು ಸಿಗುತ್ತೆ ಆ್ಯಂಡ್ ಹೇಗೆಲ್ಲ ಇದನ್ನು ಯೂಸ್ ಮಾಡಬೇಕು ಅನ್ನೋದನ್ನೆಲ್ಲ ಕಂಪ್ಲೀಟಾಗಿ ಕೊಟ್ಟಿರ್ತಾರೆ. ಇದನ್ನು ನೋಡಿಕೊಂಡು ನಾವು ಯೂಸ್ ಮಾಡ್ಬೋದು. ಆ್ಯಂಡ್ ಯಾವುದೆಲ್ಲ ಪ್ರಾಡಕ್ಟ್ಗಳು ಅವೈಲಬಲ್ ಇದೆ ಅಗೋರ ಅವ್ರದ್ದು ಅಂತ ಕೂಡ ಇಲ್ಲಿರುತ್ತೆ. ಆ್ಯಂಡ್ ಇನ್ನೊಂದು ಬಂದು ಪುಟ್ಟು ಪೌಚ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಈ ಪೌಚ್ನ ಓಪನ್ ಮಾಡಿದೆ, ಕ್ಯೂಟ್ ಆಗಿರೋ ಒಂದು ಚಾರ್ಜ್ ವೈರ್ನ ಕೊಟ್ಟಿದ್ದಾರೆ. ಇದು ಚಾರ್ಜಬಲ್ ಆಗಿರುತ್ತೆ. ಚಾರ್ಜ್ ಖಾಲಿ ಆದಾಗ ನಾವು ಚಾರ್ಜ್ನ ಮಾಡ್ಕೋಬೋದು. ಸೊ ನೋಡ್ತಿದ್ದೀರಲ್ವ, ಇದು ಬಂದು ಚಾರ್ಜ್ ವೈರ್ ಇದೆ ಒಂದು ಸೂಪರ್ ಕ್ಯೂಟಾಗಿ. ಮತ್ತು ನಾವು ಹೇರೆಲ್ಲ ರಿಮೂವ್ ಆದಮೇಲೆ ಕ್ಲೀನ್ ಮಾಡೋದಕ್ಕೆ ಅಂತ ಒಂದು ಬ್ರಷ್ನ ಕೂಡ ಕೊಟ್ಟಿದ್ದಾರೆ. ಬ್ರಷ್ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇವಾಗ ಅಗೋರವರ ಹೇರ್ ರಿಮೂವರ್ ಹೆಂಗಿದೆ ಅಂತ ನೋಡೋಣ ಬನ್ನಿ.
ಪ್ಯಾಕಿಂಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ್ಯಂಡ್ ಕ್ಯೂಟಾಗಿ ಕಾಣಿಸ್ತಿದೆ ಅಲ್ವಾ? ಇದೇನೇ ಅಗೋರವರ ಹೇರ್ ರಿಮೂವರ್ ಪ್ರಾಡಕ್ಟ್. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು. ಈ ಬಟನ್ನ ಪ್ರೆಸ್ ಮಾಡಿದ್ವಿ ಅಂತಂದರೆ ಗ್ರೀನ್ ಲೈಟ್ ಆನ್ ಆಗುತ್ತೆ ಆ್ಯಂಡ್ ಚಾರ್ಜ್ ಕೂಡ ಹಾಕ್ಬೋದು. ನೋಡ್ತಿದ್ದೀರಲ್ವಾ? ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಕಂಪ್ಲೀಟಾಗಿ ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ. ನಾವು ಯೂಸ್ ಮಾಡಿದ್ರೆ ಹೇರ್ ರಿಮೂವ್ ಆಗೋದು ನಮಗೆ ಗೊತ್ತೇ ಆಗೋದಿಲ್ಲ, ಪೇನ್ಲೆಸ್ ರಿಮೂವ್ ಆಗುತ್ತೆ ಇದರಿಂದ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದನ್ನು ಇವಾಗ ಯಾವ ರೀತಿ ಯೂಸ್ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಫ್ರೆಂಡ್ಸ್, ಅಗೋರಾ ಅವರ ಈ ಫೇಶಿಯಲ್ ಹೇರ್ ರಿಮೂವರ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೀವು ನೋಡ್ತಿದ್ದೀರಲ್ವಾ? ಹಾಗೆ ಎಷ್ಟು ಚಿಕ್ಕದಾಗಿದೆ ಅಂತ ನೋಡ್ಬೋದು. ನಾವು ಯೂಸ್ ಮಾಡೋ ಲಿಪ್ಸ್ಟಿಕ್ ಸೈಜಲ್ಲಿದೆ. ನಾವು ಹಿಂಗೆ ಇಟ್ಕೊಂಡ್ರೆ ಕಾಣಿಸೋದೆ ಎಲ್ಲ ಒಂಚೂರು. ಈಸಿಯಾಗಿ ನಾವು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ನೀವು ಎಲ್ಲೇ ಟ್ರಾವೆಲ್ ಮಾಡಿ ಆರಾಮಾಗಿ ಕ್ಯಾರಿ ಮಾಡ್ಬೋದು. ಸೊ ತುಂಬಾ ಚೆನ್ನಾಗಿದೆ ಆ್ಯಂಡ್ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆದಂಥ ಪ್ರಾಡಕ್ಟ್ ಇದು ಅಂತ ಹೇಳ್ಬೋದು. ಇದಕ್ಕೆ ಸೊ ಈ ಥರ ಇರುತ್ತೆ ಇದು, ನೋಡ್ತಿದ್ದೀರಲ್ವಾ? ಇಲ್ಲಿ ಒಂದು ಬಟನ್ ಇರುತ್ತೆ, ಚಾರ್ಜ್ ವೈರ್ ಕೂಡ ಇದೆ. ಚಾರ್ಜ್ನ ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ತೀನಿ. ಹಾಗೆ ಇಲ್ಲೊಂದು ಬಟನ್ ಬರುತ್ತೆ, ಲೈಟ್ ಕೂಡ ಆನ್ ಆಗುತ್ತೆ. ಆ್ಯಂಡ್ ಇದರಿಂದ ನಾವು ನಮ್ಮ ಹೇರ್ಸ್ನೆಲ್ಲ ರಿಮೂವ್ ಮಾಡ್ಬೋದು. ಅಪ್ಪರ್ ಲಿಪ್ಸ್ ಆಗಿರ್ಬೋದು, ನಮ್ಮ ಫೇಶಿಯಲ್ ಹೇರ್, ಫೋರ್ ಹೆಡ್ ಎಲ್ಲನೂ ರಿಮೂವ್ ಮಾಡ್ಬೋದು. ಯಾವ ರೀತಿ ರಿಮೂವ್ ಮಾಡೋದು ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಇವಾಗ ನಾನು ನನ್ನ ಸ್ಮಾಲ್ ಸ್ಮಾಲ್ ಹೇರ್ಸ್ ಎಲ್ಲ ಏನಿದೆ ಅಲ್ವಾ, ಅದನ್ನು ರಿಮೂವ್ ಮಾಡಿ ತೋರಿಸ್ತೀನಿ.
ಇವಾಗ ನನ್ನ ಫೇಶಿಯಲ್ ಹೇರ್ ಎಲ್ಲ ನಾನು ರಿಮೂವ್ ಮಾಡಿದೆ ಅಲ್ವಾ, ನಿಮಗೂ ಗೊತ್ತಾಗಬೇಕು ಯಾವ ರೀತಿ ರಿಸಲ್ಟ್ ಬಂದಿದೆ ಇದು ಅಂತ ಅಂದ್ಬಿಟ್ಟು. ಆ್ಯಂಡ್ ನಾವು ಹೇರೆಲ್ಲ ರಿಮೂವ್ ಮಾಡಿದ್ದು ಎಲ್ಲಿ ಸ್ಟೋರ್ ಆಗಿರುತ್ತೆ ಅಂತಲೂ ತೋರಿಸ್ತೀನಿ. ಕಂಪ್ಲೀಟಾಗಿ ಸ್ಮಾಲ್ ಸ್ಮಾಲ್ ಹೇರ್ಸ್ ಎಲ್ಲ ರಿಮೂವ್ ಆಗುತ್ತೆ, ಸೂಪರ್ ಆಗಿ ರಿಮೂವ್ ಆಗುತ್ತೆ ಎಲ್ಲ ಅಂತ ಹೇಳ್ಬೋದು. ನೀವು ನೋಡ್ತಿದ್ದೀರಲ್ವ, ಸ್ಮಾಲ್ ಸ್ಮಾಲ್ ಹೇರ್ ಎಲ್ಲ ಇಲ್ಲಿ ಸ್ಟೋರ್ ಆಗಿದೆ ಆ್ಯಂಡ್ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ನೋಡಿ, ನನ್ನ ಫೇಶಿಯಲ್ ಹೇರ್ಸ್ ಎಷ್ಟು ರಿಮೂವ್ ಆಗಿತ್ತು ಅಷ್ಟೆಲ್ಲನೂ ಕಂಪ್ಲೀಟ್ ಆಗಿ ಬಂದಿದೆ. ನೆಕ್ಸ್ಟ್ ಇವಾಗ ನಾವು ಕಿವಿ ಫ್ರೂಟ್ ಮೇಲೆ ಟ್ರೈ ಮಾಡೋಣ ಅಂತ ಅನ್ಕೊಂಡೆ, because kiwi ಫ್ರೂಟಲ್ಲಿ ಕೂಡ ಸ್ಮಾಲ್ ಸ್ಮಾಲ್ ಹೇರ್ಸ್ ಎಲ್ಲ ಇರುತ್ತೆ ಅಲ್ವಾ. ಸೊ ನಾನು ಇದನ್ನು ಮಧ್ಯಕ್ಕೆ ಒಂದು ಲೈನ್ ಹಾಕಿ ಪಾರ್ಟಿಷನ್ ಮಾಡಿದ್ದೀನಿ. ಒಂದು ಸೈಡ್ ಹೇರ್ ಇದೆ, ಇನ್ನೊಂದು ಸೈಡ್ ನಾನು ರಿಮೂವ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಕಂಪ್ಲೀಟಾಗಿ ಹೇರ್ ಎಲ್ಲ ರಿಮೂವ್ ಆಗುತ್ತೆ ಅಂತ ನೀವು ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ರಿಮೂವ್ ಆಗುತ್ತೆ. ಸೊ ಕಿವಿ ಫ್ರೂಟಲ್ಲಿ ಯಾವ ರೀತಿ ಹೇರ್ಸ್ ಎಲ್ಲ ರಿಮೂವ್ ಆಗ್ತಿದೆಯೋ ಅದೇ ರೀತಿ ನಮ್ಮ ಫೇಸಲ್ಲಿರೋ ಹೇರ್ಸ್ ಕೂಡ ರಿಮೂವ್ ಆಗುತ್ತೆ. ಸ್ಮಾಲ್ ಸ್ಮಾಲ್ ಹೇರ್ ಕೂಡ ಬಿಡ್ದಂಗೆ ಕಂಪ್ಲೀಟ್ ಆಗಿ ರಿಮೂವ್ ಆಗುತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ವಾ ಎಷ್ಟು ಚೆನ್ನಾಗಿ ಹೇರ್ಸ್ ರಿಮೂವ್ ಆಗ್ತಿದೆ. ರಿಸಲ್ಟ್ ನಿಮ್ಮ ಕಣ್ಮುಂದೆನೇ ಇದೆ. ಒಂದು ಸೈಡ್ ಹೇರ್ ಇದೆ, ಇನ್ನೊಂದು ಸೈಡು ಸ್ಮಾಲ್ ಹೇರ್ಸ್ ಕೂಡ ಕಂಪ್ಲೀಟ್ ಆಗಿ ರಿಮೂವ್ ಆಗಿದೆ. ಕಿವಿ ಫ್ರೂಟಲ್ಲೇ ನೀವು ನೋಡ್ಬೋದು. ಆ್ಯಂಡ್ ಕಿವಿ ಫ್ರೂಟಿಂದ ರಿಮೂವ್ ಆಗಿರೋ ಹೇರ್ಸ್ ಕೂಡ ಎಲ್ಲಿ ಸ್ಟೋರ್ ಆಗಿದೆ ಅಂತ ತೋರಿಸ್ತೀನಿ.
ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಇವಾಗ ರಿಮೂವ್ ಮಾಡ್ತಾ ಇದ್ದೀನಿ. ಕಿವಿ ಫ್ರೂಟಲ್ಲಿ ಏನು ನಾವು ರಿಮೂವ್ ಮಾಡಿದ ಹೇರೆಲ್ಲ ಇಲ್ಲಿ ಬಂದು ಸ್ಟೋರ್ ಆಗಿರುತ್ತೆ. ಸೊ ಅದನ್ನು ಕೂಡ ಈ ಸ್ಮಾಲ್ ಬ್ರಷಿಂದ ರಿಮೂವ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟೆಲ್ಲ ರಿಮೂವ್ ಆಗಿದೆ ಅಂತ ಅಂದ್ಬಿಟ್ಟು ಲೈವ್ ಆಗೇನೆ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರೋ ಪ್ರಾಡಕ್ಟ್ ಇದು. ಹಾಗೆ ಒಂದು ಚಾರ್ಜ್ ವೈರ್ನ ಕೂಡ ಕೊಟ್ಟಿದ್ದಾರೆ. ಈ ಚಾರ್ಜ್ ವೈರ್ನ ನಾವು ಜಸ್ಟ್ ಪ್ಲಗ್ ಮಾಡೋದಷ್ಟೇ. ಚಾರ್ಜ್ ಏನಾದರೂ ಖಾಲಿ ಆಯಿತು ಅಂತಂದರೆ ಚಾರ್ಜ್ನ ಕೂಡ ಹಾಕೋಬೋದು. ಇವಾಗ ನಾನು ಚಾರ್ಜ್ನ ಕೂಡ ಮಾಡಿ ತೋರಿಸ್ತೀನಿ. ಜಸ್ಟ್ ನಾವು ಚಾರ್ಜ್ ವೈರ್ನ ಕನೆಕ್ಟ್ ಮಾಡಿ ಚಾರ್ಜ್ಗೆ ಹಾಕಿದ್ವಿ ಅಂತಂದರೆ ರೆಡ್ ಬಟನ್ ಆನ್ ಆಗುತ್ತೆ ಅಷ್ಟೇನೆ. ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಈ ಪ್ರಾಡಕ್ಟ್ ಲಿಂಕ್ ಬೇಕು ಅಂತಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮಸ್ಟ್ ಬೈ ಪ್ರಾಡಕ್ಟ್ ಅಂತ ಹೇಳ್ತೀನಿ. ಸೂಪರ್ ಡೂಪರ್ ಆಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ಫ್ರೆಂಡ್ಸ್, ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಸ್ವಲ್ಪ ಟಯರ್ಡ್ ಫೇಸ್ ಅಂತ ಅನ್ನಿಸ್ತಿದೆ. ಒಂದು ರಾಶಿ ಆರ್ಡರ್ ಬಂದಿದೆ. ಯಾಕಂದರೆ ನಾನು ಬಿಸ್ನೆಸ್ ಫೋನ್ನ ತೊಗೊಂಡೋಗಿರಲಿಲ್ಲ. And offer, one day offer ಅಂತ ರಾಯಲ್ ಬ್ಲೂ ಹಾಕಿದ್ವಿ ಅಲ್ವಾ, ಕಂಪ್ಲೀಟ್ ಸೋಲ್ಡ್ ಔಟ್ ಆಗೋಗಿದೆ. ಆ ಮೆಸೇಜ್ಗೆ ಪೇ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಕಂಪ್ಲೀಟ್ ಆಗಿದ್ದು ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ರಿಪ್ಲೈ ಕೊಡಬೇಕು, ಬರೀಬೇಕು, ಒಂದು ರಾಶಿ ಇದೆ. ಸೊ ಸುನೀಲ್ ಇರೋದ್ರಿಂದ ಹೆಲ್ಪ್ ಮಾಡಿಕೊಡ್ತಾರೆ. ಆ್ಯಂಡ್ ಅಲ್ಲಿಂದ ಏನೇನು ತಂದ್ವಿ ಅಂತ ತೋರಿಸ್ತೀನಿ. ಮಮ್ಮಿದು ಯಾವ ಕ್ಲಿಪ್ ತೊಗೊಂಡಿದ್ದಾರೆ ನನಗೇನೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಲಿಪ್ಸ್ಟಿಕ್ಸ್, 2 ಲಿಪ್ಸ್ಟಿಕ್ಕು, ಒಂದು ಕಾಫಿ ಬ್ರೌನ್ ಬಂದು ಮಮ್ಮಿ ಶೇಡ್, ಇದು ಫುಲ್ ಡಾರ್ಕು. ಈಗ ನಾನು ಏನು ಹಾಕಿದ್ದೀನಲ್ವ, ಇದು ನನ್ನ ಶೇಡು. ಸೊ ನಾನು ಏನಾದರೂ ಇದನ್ನು ಹಾಕಿದ್ರೆ ನನ್ನ ಫೇಸ್ ಫುಲ್ ಡಲ್ ಹೊಡೆಯುತ್ತೆ. ಇದು ಬೀಳ್ತು ಬೀಳ್ತು ಬೀಳ್ತು. ಮತ್ತು ನಾನು ಯೂಸ್ ಮಾಡೋದು ಫಿಟ್ಮಿ ಫೌಂಡೇಶನ್. ಹೊರಗಡೆ ಹೋದರೆ, ಮನೇಲಿದ್ದರೆ ಯಾವ ಫೌಂಡೇಶನ್ನು ಹಾಕಲ್ಲ. ಈಗ ನನಗೆ ಡಾಕ್ಟರ್ ಬೇರೆ ಸಜೆಸ್ಟ್ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ವೈಟ್ ಪ್ಯಾಚಸ್ ಥರ ಆಗಿತ್ತು ನನಗೆ, ಬಿಲ್ಡ್ಶಿಪ್ ಥರ, ಅದಕ್ಕೆ ಅಂದ್ಬಿಟ್ಟು ಬೇರೆ ಸಜೆಸ್ಟ್ ಮಾಡಿದ್ದಾರೆ. ಅದು ಹಾಕ್ಬಿಟ್ಟು ನಾನು ಇದನ್ನು ಯೂಸ್ ಮಾಡ್ಬೋದು, ಯಾವುದಾದ್ರೂ ಯೂಸ್ ಮಾಡ್ಬೋದು. ಫಿಟ್ಮಿ ಫೌಂಡೇಶನ್ ನಾನು ಯೂಸ್ ಮಾಡೋದು. ನೆಕ್ಸ್ಟು I liner ತೊಗೊಂಡಿದ್ದಾರೆ. ಇದು ಯಾವ ಬ್ರ್ಯಾಂಡ್ ಗೊತ್ತಾ? ಓಷಿಯನ್ ಬ್ಯೂಟಿ ಬ್ರ್ಯಾಂಡ್ದು ಲೈನರ್ ತೊಗೊಂಡಿದ್ದಾರೆ. ಇತ್ತು ಮನೇಲಿ, ಬಟ್ ತೊಗೊಂಡಿದ್ದಾರೆ. ಮತ್ತು ಪಾಪು ಗಿಡಕ್ಕೆ ಕಾಜಲ್ಲು, ಯಾಕಂದರೆ ಅವನಿಗೆ ಕಪ್ಪನ್ನ ಇಡ್ತಿದ್ದೆ ಮಮ್ಮಿ, ಇದಾದರೆ ಹಿಂಗೆ ಡೈರೆಕ್ಟ್ ಇಡ್ಬೋದಲ್ಲ ಅಂತ ಅವ್ನಿಗೆ ಹಿಮಾಲಯನ್ ಕಾಜಲ್ ತೊಗೊಂಡಿದ್ದಾರೆ. ಮತ್ತು ಒಂದು I shadow palette, mini ಪ್ಯಾಲೆಟ್ನ ತೊಗೊಂಡೆ. ಸ್ವಿಸ್ ಬ್ಯೂಟಿದು ತೊಗೊಂಡೆ. ಚೆನ್ನಾಗಿದೆ ಒಂಥರ, ಎಲ್ಲ ನ್ಯೂಡ್ ಕಲರಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ. ಇಷ್ಟಕ್ಕೆ 2407 ಇಷ್ಟಕ್ಕೆ. ಬಟ್ ಅದೇ Fit Me foundation 300 something ಇದೆ. ಲಿಪ್ಸ್ಟಿಕ್ಸ್ ಎಲ್ಲ 150, 180 ಆ ಥರ ರೇಂಜಲ್ಲಿದೆ. ಸ್ವಿಸ್ ಬ್ಯೂಟಿದು ಇದು 165 ಇದೆ. ಅದೇ ಹಾಗೆ ಆಗೋಗ್ಬಿಡುತ್ತೆ. ಬಟ್ ನನಗೆ ಒಂಥರ ಕಲರ್ಸ್ ಎಲ್ಲ ನ್ಯೂಡ್ ಕಲರಲ್ಲಿ ಇತ್ತಲ್ಲ, ಇಷ್ಟ ಆಯಿತು, ತೊಗೊಂಡೆ. ವಿತ್ ಒಂದು ಪುಟಾಣಿ ಬ್ರಷ್ ಕೂಡ ಇದೆ, ಚೆನ್ನಾಯಿತು ಒಂಥರ ಲೈಟಾಗಿ ಎಲ್ಲ ಕಲರ್ಸು ಇರಲಿ ಅಂದ್ಬಿಟ್ಟು ತೊಗೊಂಡೆ. ಇಷ್ಟೇ ತೊಗೊಂಡಿದ್ದು.
ಸೊ ಪ್ಯಾಕಿಂಗ್ ಎಲ್ಲ ಮಾಡಬೇಕು, ತುಂಬ ಕೆಲಸ ಇದೆ. ಬನ್ನಿ ಮಾಡಿಬಿಡೋಣ. ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಕೆಲಸ ನಾನು ಮಾಡ್ತೀನಿ, ಇನ್ನು ಮಿಕ್ಕಿದ್ದೆಲ್ಲ ಸುನೀಲ್ ಮಾಡ್ತಾರೆ ಅಷ್ಟೇ. ಫ್ರೆಂಡ್ಸ್, ಇವಾಗ ಸುನೀಲ್ ಅವರು ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ. ನಾನು ಆರ್ಡರ್ಸ್ ತೊಗೋತಾ ಇದ್ದೆ, ಅವರೆಲ್ಲ ಪ್ಯಾಕ್ ಮಾಡ್ತಾಯಿದ್ರು. ಅಂದರೆ ರಾಯಲ್ ಬ್ಲೂ ಇನ್ನು ವೆರೈಟಿ ಆಫ್ ಸ್ಯಾರೀಸ್ ಎಲ್ಲ ಮಿಕ್ಸ್ ಆಗಿ ತೊಗೊಂಡಿದ್ರು. ನಾನು ಎಷ್ಟು ನೋಟ್ ಮಾಡಿದ್ದೆ ಅಷ್ಟನ್ನು ಅವರೇ ಪ್ಯಾಕ್ ಮಾಡ್ತಾಯಿದ್ರು. ಇನ್ನು ಬಂದಿರೋ ಆರ್ಡರ್ಸ್ ಎಲ್ಲ ನಾನು ತೊಗೋತಾ ಇದ್ದೆ.